ಆದರೆ ಇನ್ನೂ ಆಗ್ತಾ ಅದಕ್ಕೋಸ್ಕರ ಅವರ ಹೆಸರು.
ಇನ್ನು ಈ ಕುರಿತಾಗಿ ನಮ್ಮ ಜೊತೆಲಿ ಮಾತಾಡೋದಕ್ಕೆ ರಾಕೇಶ್ ಅಂತ ಹೇಳಿ ಬೆಂಗಳೂರಿನಿಂದ ಒಬ್ರು ಕಾಲರ್ ಇದ್ದಾರೆ. ರಾಕೇಶ್ ಅವರೇ ನಮಸ್ಕಾರ.
ಸರ್ ನಮಸ್ತೆ ಸರ್.
ಹೇಳಿ ರಾಕೇಶ್ ಅವರೇ, ಬಸವ ಮೆಟ್ರೋ ಆಗಬೇಕಾ ಅಥವಾ ನಮ್ಮ ಮೆಟ್ರೋನೇ ಇರಬೇಕಾ ತಮಗೆ?
ಸರ್ ಏನಂದರೆ ಹೆಸರು ಏನಾದರೂ ಏನಾದರೂ ಇಟ್ಕೊಳ್ಳಿ ಸರ್, ಅದ್ರ ಬಗ್ಗೆ ಒಂಚೂರು ತಕರಾರಿಲ್ಲ.
ಸರಿ,
ಇವರು ಹೆಸರನ್ನ ಚೇಂಜ್ ಮಾಡೋದಕ್ಕೆ ಪ್ರಸ್ತಾವ ಮಾಡೋ ಬದಲು ಮೆಟ್ರೋ ದರನ ಕೆಳಗಡೆ ಇಳಿಸೋದು ಪ್ರಸ್ತಾವ ಮಾಡೋದು ಉಚ್ ಉಚಿತ ಅಂತ ನನ್ನ ಅನಿಸಿಕೆ.
ಹಾಂ, ಸಮಂಜಸ ಅಂತ ಅನ್ಸುತ್ತಲ್ವಾ?
ಹೌದು, ಅದನ್ನೆಲ್ಲ ಬಿಟ್ಟು ಬೇರೆದೆಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಇನ್ನೊಂದು ಆಶ್ಚರ್ಯ ಏನಂದರೆ, ಅಟ್ಲೀಸ್ಟ್ ಬಸವ ಮೆಟ್ರೋ ಅಂತ ಇಡೋಕ್ಕೆ ಐಡಿಯಾ ಮಾಡಿದ್ದಾರೆ.
ಹ್ಞೂ
ಅದ್ರ ಬದಲು ರಾಜೀವ್ ಗಾಂಧಿ ಬ ಮೆಟ್ರೋ ಇಲ್ಲ ಇಂದಿರಾ ಗಾಂಧಿ ಮೆಟ್ರೋ ಅಂತ ಇಟ್ಟಿಲ್ವಲ್ಲ, ಅದೊಂದು ಖುಷಿ ಸರ್.
<laughs> ಇದೊಂದು ರೀತಿ ಇಕ್ಕಟ್ಟಿಗೆ ಸಿಲುಕಿಸುವಂಥ ಪ್ರಯತ್ನವ ಹೇಗೆ ಅಂತ
ಅಷ್ಟೇ ಸರ್ ನಮ್ಮ ಮನೆ ಇರ್ಬೋದು ಸರ್. ಇದು ಜಾತಿ ಜಾತಿ ಮಧ್ಯೆ ಎಲ್ಲ ತರೋದು ಇದೆಲ್ಲ ತಪ್ಪು ಸರ್. ಆ್ಯಕ್ಚುಲಿ ಬೆಂಗಳೂರಲ್ಲಿ ಎಲ್ಲರೂ ಸುಮಾರು ಎಲ್ಲ ಜಾತಿಯವರು ಇದ್ದಾರೆ, ಎಲ್ಲರೂ ಪ್ರಯಾಣ ಮಾಡ್ತಾರೆ.
ಹ್ಞೂ ಹ್ಞೂ ಹೌದು,
ಈ ಹೆಸರು ಚೇಂಜ್ ಮಾಡೋ ಬದಲು ಅದ್ರ ಪ್ರೈಸು ದರ ಕೆಳಗಡೆ ಇಳಿಸಿದ್ರೆ ಅದು ತುಂಬ ಒಳ್ಳೆಯದು ಸರ್.
ಜನಸಾಮಾನ್ಯರಿಗೆ ಅನುಕೂಲ ಆಗತ್ತೆ
ಹೌದು ಸರ್.
ಅಲ್ವಾ?
ಹಾಂ, thank you
ಸಿದ್ದರಾಮಯ್ಯನವರ ಈ ಹೆಸರಿಡುವ ಹಿಂದಿನ ಉದ್ದೇಶ ಏನಿರ್ಬೋದು ಸರ್?
ಸರ್. ಅವ್ರದ್ದು ಉದ್ದೇಶ ಏನಾದರೂ ಇರಲಿ ಸರ್, ಯಾವುದಾದ್ರು ಹೆಸರು ಇಟ್ಕೊಳ್ಳಿ, ನಮಗೆ ಪ್ರೈಸು ಕಡಿಮೆ ಮಾಡಿದ್ರೆ ನಮಗೆ ತುಂಬ ಅನುಕೂಲ ಆಗುತ್ತೆ.
ಹೌದು.
ನಾವು ದಿನ ಡೈಲಿ ಟ್ರಾವೆಲ್ ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಪ್ರೈಸು ಒನ್ ಟು ಡಬಲ್ ಆಗಿಬಿಟ್ಟಿದೆ, ಅದನ್ನು ಕಮ್ಮಿ ಮಾಡಿದ್ರೆ ನಮಗೆ ತುಂಬ ಅನುಕೂಲ ಆಗುತ್ತೆ.
ನಿಜ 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 ಕರೆಕ್ಟ್ ನೀವು ಹೇಳಿದ್ದು. ನೋಡುವ, ಸಿದ್ದರಾಮಯ್ಯನವರಿಗೆ ಇದೊಂದು ಸಲಹೆ ನಿಮ್ಮ ಕಡೆಯಿಂದ, ಹೆಸರು ಏನು ಬೇಕಾದರೂ ಇಡಿ, ಆದರೆ ರೇಟ್ ಸ್ವಲ್ಪ ಕಡಿಮೆ ಮಾಡಿ ಅಂತ ಅಲ್ವಾ?
ಓಕೆ, ಹೌದು ಸರ್. ಹಾಂ, ಹೌದು sir, correct.
Okay, thank you Rakesh ಅವರೇ ನಮ್ಮ ಜೊತೆಲಿ ನೀವು ಮಾತಾಡಿದ್ದಕ್ಕೆ. ನೋಡಿ, ಜನಸಾಮಾನ್ಯರ ವಿಚಾರ ಇದು, ನೀವು ಯಾವ ಹೆಸರು ಬೇಕಾದರೂ ಇಟ್ಕೊಳ್ಳಿ, ನಮ್ಮ ಮೆಟ್ರೋ ಅನ್ನೋದು ನಮಗೆ ಬಹಳ ಅನುಕೂಲ ಆಗಿದೆ. ಪೀಕ್ ಟೈಮ್ನಲ್ಲಿ ನಾವು ಎಲ್ಲಿಗಾದರೂ ಹೋಗಬೇಕು ಅಂತ ಹೇಳಿದರೆ ಟ್ರಾಫಿಕಲ್ಲಿ ಸಿಕ್ಕಾಕೊಳ್ತಾ ಇದ್ವಿ, ಆದರೆ ಮೆಟ್ರೋ ಬಂದಾದ ನಂತರ ನಾವು ಮೆಟ್ರೋವನ್ನು ಅವಲಂಬಿಸಿದ್ದೀವಿ. ಹೀಗಾಗಿ ಮೆಟ್ರೋ ಯೋಜನೆ ಉತ್ತಮವಾದಂಥ ಯೋಜನೆ, ನಮ್ಮೆಲ್ರಿಗೂ ಅನುಕೂಲ ಆಗುವಂಥ ಯೋಜನೆ. ಅದನ್ನು ನೀವು ಏನು ಹೆಸರು ಬೇಕಾದರೂ ಇಡಿ, ನಾವು ನಾವು ಅದ್ರ ಬಗ್ಗೆ ಯಾವುದೇ ತಕರಾರಿಲ್ಲ. ಆದರೆ ನಾವು ಅತಿಯಾಗಿ ಮೆಟ್ರೋವನ್ನು ಅವಲಂಬಿಸಿದ್ದೀವಿ ಅನ್ನೋ ಕಾರಣಕ್ಕೋಸ್ಕರ ನೀವು ಅದರ ದರವನ್ನು ಹೆಚ್ಚಿಸಿರೋದು ಮಾತ್ರ ನಾವು ಒಪ್ಪೋದಿಲ್ಲ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಮರುನಾಮಕರಣ ಮಾಡುವಂಥ ವಿಚಾರ ಈಗ ಚರ್ಚೆಗೆ ಕಾರಣ ಆಗಿದೆ. ಮೆಟ್ರೋ ಹೆಸರನ್ನು, ನಮ್ಮ ಮೆಟ್ರೋ ಹೆಸರನ್ನು ಮರುನಾಮಕರಣ ಮಾಡಿ ಬಸವ ಮೆಟ್ರೋ ಅಂತೇಳಿ ಹೆಸರಿಡುವ ವಿಚಾರ ಈಗ ಭಾರೀ ಚರ್ಚೆಗೆ ಕಾರಣ ಆಗಿದೆ. ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಅನ್ನುವಂತಾಗಿದೆ. ಕೆಲವರು ಇದನ್ನು ಒಪ್ತಾ ಇದ್ರೆ ಕೆಲವರು ಇದನ್ನು ಒಪ್ಪೋದಕ್ಕೆ ರೆಡಿ ಇಲ್ಲ. ನಮ್ಮ ಮೆಟ್ರೋ ಹೆಸರಿಗೆ ಏನಾಗಿದೆ, ಹೆಸರಲ್ಲಿ ಏನಿದೆ, ನೀವು ದರವನ್ನು ಕಡಿಮೆ ಮಾಡಿ ನಿಮ್ಮ ನೈತಿಕತೆಯನ್ನು ತೋರಿಸಿ ಅಂತ ಹೇಳ್ತಾ ಇದ್ದಾರೆ.
ಬೆಂಗಳೂರಿಂದ ಮತ್ತೊಬ್ಬರು ಕಾಲರ್ ಇದ್ದಾರೆ, ಗೋವಿಂದರಾಜು ಅಂತೇಳಿ. ಗೋವಿಂದರಾಜು ಅವರೇ ನಮಸ್ಕಾರ.
ಸರ್ ನಮಸ್ಕಾರ.
ಹೇಳಿ ಗೋವಿಂದರಾಜು ಅವರೇ, ತಾವು ಹೇಗೆ ನೋಡ್ತಾ ಇದ್ದೀರಿ ಹೆಸರು ಬದಲ ಬದಲಾವಣೆ ಮಾಡೋ ವಿಚಾರ ಇದನ್ನ?
ಸರ್, ಹೆಸರು ಬದ ಬದಲು ಮಾಡೋದ್ರಿಂದ ಏನೂ ಆಗಲ್ಲ ಪ್ರಪಂಚ.
ಹ್ಮ್
ಬೆಂಗಳೂರು ಹೆಸರು ನಮ್ಮ ಮೆಟ್ರೋ ಅಂತ ಅಂದರೆ ಎಲ್ಲರದು ಟ್ಯಾಕ್ಸ್ ದುಡ್ಡಲ್ಲಿ ಮೆಟ್ರೋ ನಡೀತಾ ಇರೋದು.
ಹ್ಮ್ ಹೌದು.
ಸಿದ್ದರಾಮಯ್ಯನ ದುಡ್ಡಲ್ಲಾಗಲಿ ಮೋದಿಯವ್ರ ದುಡ್ಡಲ್ಲಾಗಲಿ ಏನು ನಡಿ ಅವ್ರ ಮನೆ ದುಡ್ಡೇನು ತಗೊಂಬಂದು ಮೆಟ್ರೋ ಆಗಿಲ್ಲ.
ಹ್ಮ್
ಬೆಂಗಳೂರು ಅಭಿವೃದ್ಧಿ ಆಗಬೇಕು, ಪ್ರಯಾಣಿಕರಿಗೆ ಪ್ರಯಾಣ ದರ ಕಡಿಮೆ ಆಗಬೇಕು,
ಹೌದು ಹೌದು ಹೌದು.
ಇನ್ನು ಮೆಟ್ರೋ ಲೈನ್ಗಳು ಜಾಸ್ತಿ ಮಾಡಬೇಕು
ಹ್ಮ್ ಯಾಕೆ ಇವರು ಹೆಸರಿಡೋದು, ಆನಂತರ ಜಾತಿಗಳನ್ನ ಎತ್ಕಟ್ಟೋದು, ಒಂದು ಸಮುದಾಯವನ್ನ ಓಲೈಸೋ ರೀತಿಯಲ್ಲಿ ಯಾಕೆ ಈ ಥರ ಮಾಡ್ತಾರೆ ಅಂತ?
ಸರ್. ಹಾಂ ಹೌದು ಹೌದು, ಅದೇನೇ ಊರು ಊರ ಹೆಸ್ರುಗಳು ಚೇಂಜ್ ಮಾಡೋದು, ಊರ ಹೆಸ್ರುಗಳು ಚೇಂಜ್ ಮಾಡೋದು, ಕೆ ಎಸ್ ಆರ್ ಟಿ ಸಿನ ಅದನ್ನು ಇದನ್ನು ಅಂತ ಚೇಂಜ್ ಮಾಡೋದು, ಮೆಟ್ರೋ ಚೇಂಜ್ ಮಾಡೋದು.
ಹ್ಮ್ ಹ್ಮ್ ಯಾಕೆ ಅಂತ ರಾಜಕಾರಣವ ಇದು ಹೆಂಗೆ ಅಂತ?
ಸರ್, ಇದು ರಾಜಕೀಯ. ಇದು ರಾಜಕೀಯ ಬಿಟ್ಟರೆ ಇನ್ನೇನು ಇಲ್ಲ.
ಹ್ಮ್
ಯಾವ ಒಬ್ರನ್ನ ಓಲೈಸಕ್ಕೆ ಹೋದರೆ ಇನ್ನೊಬ್ಬರಿಂದ ತೊಂದರೆ.
ಹ್ಮ್ ಹ್ಮ್ ಹ್ಮ್
ಇದು ಬೇಕಾ ಸರ್ಕಾರಕ್ಕೆ ಇದೆಲ್ಲ?
ಯಾಕೆ ಹಿಂಗೆ ಮಾಡ್ತಾರೆ? ಏನು ಇವ್ರಿಗೆ ಉಪಯೋಗ ಏನು ಇದ್ರು ಇದರಿಂದ ಅಂತ? ನೀವೇ ಹೇಳ್ತಾ ಇದ್ದೀರಿ ಒಳ್ಳೆ ಯೋಜನೆ ಮೆಟ್ರೋ, ನಾವೆಲ್ಲ ಅದನ್ನ ಡಿಪೆಂಡ್ ಆಗಿದ್ದೀವಿ, ಎಲ್ರಿಗೂ ಅನುಕೂಲ ಆಗ್ತಾ ಇದೆ, ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದೆ.
ಇದು ಹೌದು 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 ಹೌದು
ಆದರೆ ಅದರ ಹೆಸರು ಬದಲಾವಣೆ ಮಾಡೋದ್ರಿಂದ ಇವರಿಗೆ ಏನು ಸಿಗುತ್ತೆ ಅಂತ?
ಸರ್, ನಮ್ಮ ಮೆಟ್ರೋ ಅಂತಂದರೆ ಯಾವ ಜಾತಿಗೂ ಅನ್ವಯಿಸಲ್ಲ ಅದು,
ಹಾಂ ಹಾಂ
ಹೌದಲ್ವಾ?
ನಿಜ.
ಇದು ಯಾವ ಜಾತಿಗಾಗಲಿ ಯಾವ ಪಕ್ಷಕ್ಕೆ ಅನ್ವಯಿಸಲ್ಲ.
ಹ್ಮ್
ನಮ್ಮ ಮೆಟ್ರೋ ಚೆನ್ನಾಗೈತೆ.
ಅಲ್ವಾ?
ಹ್ಞೂ, ಅದನ್ನು ಬಸವಣ್ಣವ್ರ ಹೆಸ್ರಿಕ್ಕೋದು, ಕೆಂಪೇಗೌಡ್ರ ಹೆಸ್ರಿಕ್ಕೋದು.
ಅವರ ಅವ್ರ ಬಗ್ಗೆ ಇರುವಂಥ ಗೌರವ ಎಲ್ರಿಗಿದೆ. ಮೆಟ್ರೋಗೆ ಹೆಸರಿಟ್ಟು ಗೌರವ ತೋರಿಸ್ಬೇಕು ಅನ್ನೋದೆಲ್ಲ ಈ ಹೌದು
ಹಾಂ ಹೌದು ಹೌದು ಹೌದು, ಬಸವಣ್ಣವ್ರ ಬಗ್ಗೆ ನಮಗೂ ಗೌರವ ಐತೆ, ಕೆಂಪೇಗೌಡ್ರ ಬಗ್ಗೆ ಗೌರವ ಐತೆ.
ಹೌದು ಹೌದು.
ಸರಿ ಇರಲಿ. ಅದನ್ನು ಒಂದೊಂದಕ್ಕೆಲ್ಲ ಹೆಸ್ರುಗಳು ಚೇಂಜ್ ಮಾಡ್ಕೊಂಡು ಕೂತ್ಕೊಳ್ಳೋದು, ಅದನ್ನೇ ಹೈಲೈಟ್ ಮಾಡ್ಕೊಂಡು ಕೂತ್ಕೊಳ್ಳೋದು,
ಹ್ಮ್ ಖಂಡಿತ ನೋಡುವ ನೋಡುವ ಗೋವಿಂದರಾಜ್ ಅವರೇ.
ಅದು ಅದರಿಂದ ಏನು ಚೇಂಜ್ ಆಗುತ್ತೆ ಹೇಳಿ? ಹೆಸ್ರು ಚೇಂಜ್ ಮಾಡೋದ್ರಿಂದ ಏನಾಗುತ್ತೆ?
ಕರೆಕ್ಟ್, thank you ನಮ್ಮ ಜೊತೆಲಿ ಮಾತಾಡಿದ್ದಕ್ಕೆ. ಇನ್ನೊಬ್ರು ರಾಕೇಶ್ ನಾಗರಾಜ್ ಅಂತೇಳಿ ಹಾಸನದಿಂದ ಕಾಲ್ ಮಾಡಿದ್ದಾರೆ. ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ.
ನಮಸ್ಕಾರ, ಹೇಳಿ, ತಾವು ಹಾಸನದವರು, ಬೆಂಗಳೂರು ಮೆಟ್ರೋದಲ್ಲಿ ಓಡಾಡಿದ್ದೀರಾ?
ಖಂಡಿತ ಓಡಾಡಿದ್ದೀವಿ ಸರ್. ನಾವು ಬೆಂಗಳೂರಿನಲ್ಲೇ ಆಲ್ಮೋಸ್ಟ್ ಜೀವನವನ್ನು ಕಳೆದಂಥವ್ರು.
ಹೌದಾ? ಹಾಂ ಹಾಂ.
ಹೌದು, ನಮ್ಮ ಮೆಟ್ರೋ ಅಂದರೆ ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಬಸವ ಮೆಟ್ರೋ ಅಂತ ಹೆಸರು ಬದಲಾವಣೆ ಮಾಡಬೇಕಂತ.
ಹ್ಞೂ ಹ್ಞೂ
ಸೊ ಅದರಿಂದ ಅವರು ಹೆಸರು ಬದಲಾವಣೆ ಮಾಡೋದ್ರಿಂದ ಯಾವುದೇ ಅಭ್ಯಂತರ ಇಲ್ಲ ಸರ್.
ಹ್ಞೂ
ಯಾಕಂದರೆ ನಮ್ಮ ಸಮಾಜಕ್ಕೆ ಒಂದು ಸಮಾನತೆಯನ್ನು ಸಾರಿದಂಥವ್ರು ಬಸವಣ್ಣವರು. ಅವರ ಒಂದು ಹೆಸರಿಡೋದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ತಪ್ಪಿಲ್ಲ ಸರ್.
ಹೌದು. ಹ್ಞೂ
ಹಾಂ, ಅದಕ್ಕೆ ನಾವು ಸ್ವಾಗತವನ್ನು ಮಾಡ್ತೀವಿ ಮುಖ್ಯಮಂತ್ರಿಯವರ ನಿರ್ಧಾರಕ್ಕೆ.
ಹಾಂ ಹಾಂ
ಯಾಕಂದರೆ ಕೆಲವೊಬ್ಬರು ಆರೋಪಗಳನ್ನ ಮಾಡ್ತಿದ್ದಾರೆ. ಏನು ಆರೋಪ ಮಾಡ್ತಾ ಇದ್ದಾರೆ ಅಂದರೆ, ಒಂದು ವರ್ಗದ ಜನರು ಬಾ ಲಿಂಗಾಯತ ಮತಗಳನ್ನ ಪಡ್ಕೊತಾರೆ, ಆದರೆ ಬಸವಣ್ಣವ್ರು ಒಪ್ಕೊಳ್ಳಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಒಕ್ಕಲಿಗರ ಬ ಮತಗಳು ಬೇಕು, ಕುವೆಂಪು ಅವ್ರನ್ನ ಒಪ್ ಒಪ್ಕೊಳ್ಳಲ್ಲ. Because ಆಫ್ ರೀಸನ್ ಒಂದೇ, ಅವರೆಲ್ಲ ಸಮಾನತೆಯನ್ನು ಸಾರಿದಂಥವ್ರು.
ಹ್ಞೂ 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 ಹ್ಞೂ
ಸೊ ಅವರನ್ನ ಈ ನಾಡಿನಲ್ಲಿ ಒಂದು ಹೆಸರಿಟ್ಟು ಗೌರವಿಸ್ತಕ್ಕಂಥದ್ದು ಕನ್ನಡಿಗರ ಹೆಮ್ಮೆ ಸರ್ ಅದು.
ಅಲ್ಲ, ಈಗ ನೀವೊಂದು ಎರಡು ಮೂರು ಕಾಲರ್ ನೋಡ್ದಂಗೆ ಸರ, ಎರಡು ಮೂರು ಕಾಲರ್ ನೋಡಿದ್ರಿ ನೀವು ಹಿಂದೆ ಮಾತಾಡಿದವರು, ಅವ್ರು ಹೇಳೋದು ಬಸವಣ್ಣನವರ ಬಗ್ಗೆ ನಮ್ಗೆ ಗೌರವ ಇದೆ, ಸಮಾನತೆಯ ಸಾರವನ್ನು ಜಗತ್ತಿಗೆ ಸಾರಿದವರು ಜಗಜ್ಯೋತಿ ಬಸವಣ್ಣನವರು, ಹೆಸರಿಟ್ಟು ಏನಾಗತ್ತೆ ಅಂಥೇಳಿ ಕೇಳ್ತಾ ಇದ್ದಾರೆ.
ಹಾಂ, ಹೇಳಿ ಸರ್. ಹಾಂ, ಹೌದು ಹೌದು ಸರ್. ಈಗ ನಾನು ಹೇಳೋದು
ಹೆಸರಿಡೋದ್ರಿಂದ ಏನು ಲಾಭ ಆಗುತ್ತೆ, ಇದು ಕೇವಲ ಪೊಲಿಟಿಕ್ಸ್ ಇದು ಅಂತ ಹೇಳ್ತಾರೆ.
ಈಗ ಆಯಿತು ಸರ್. ಈಗ ಅವ್ರ ಅವ್ರ ಪ್ರಶ್ನೆಗೆ ನಾನು ಉತ್ತರವನ್ನು ಕೊಡ್ತೇನೆ.
ಹಾಂ, ಕೊಡಿ.
ಏನನ್ನೂ ಮಾಡದೆ ಯಾರಿಗೋ ಕ್ಷಮಾಪಣೆ ಪತ್ರವನ್ನು ಬರೆದಂಥವ್ರು karnataka ದಲ್ಲಿ ಒಂದು ಬ್ರಿಡ್ಜಿಗೆ ಅಥವಾ ಸೇತುವೆಗಳಿಗೆ ಹೆಸರಿಡಬೇಕಾದ್ರೆ karnataka ದಲ್ಲಿ ಹುಟ್ಟಿ ಅನೇಕ ಜನರಿಗೆ ಒಂದು ನ್ಯಾಯವನ್ನು ಕೊಟ್ಟಂಥ ಬಸವಣ್ಣವರ ಹೆಸರಿಡೋದ್ರಿಂದ ಇಷ್ಟು ಅಸಮಾನತೆಗಳಿಗೆ ಹೋಗ್ಲಾಡಿಸ್ಲಿಕ್ಕೆ ಅದೊಂದು ಪ್ರೇರಣೆ ಆಗ್ತದೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ ಸರ್.
ಹ್ಞೂ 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 ಕರೆಕ್ಟ್, thank you. ನಿಮ್ಮ ವಿಚಾರವನ್ನು ಕೂಡ ನಾವು ಪುರಸ್ಕರಿಸಿದ್ದೀವಿ ಸರ್, thank you. Vishwanath ಅಂತೇಳಿ ಬಳ್ಳಾರಿಯಿಂದ. ನಮಸ್ಕಾರ ವಿಶ್ವನಾಥ್ ಅವರೇ.
ಸರ್ ನಮಸ್ಕಾರ.
ನಮಸ್ಕಾರ ವಿಶ್ವನಾಥ್ ಅವರೇ, ತಾವು ಏನು ಹೇಳ್ತೀರಿ ಈ ಬಸವ ಮೆಟ್ರೋ ಮರುನಾಮಕರಣ ಮಾಡುವಂಥ ವಿಚಾರ?
ಸರ್, ಬಸವಣ್ಣನವರು ಇವ ನಾರವ ಇವ ನಾರವ ಅನ್ನೋದು ಇವ ನಮ್ಮವ ಇವ ನಮ್ಮವ ಅಂತ ಅಂತಕ್ಕಂಥ ಬಸವಣ್ಣನವರ ಹೆಸರಿಟ್ರೆ ತಪ್ಪೇನಿಲ್ಲ.
ಹ್ಞೂ ಹೌದು ಹೌದು, ಹಂಗೆ ಹೇಳಿದ್ದಾರೆ. ಸಮಾನತೆಯ ಸಾರವನ್ನು ಸಾರಿದವರು ಬಸವಣ್ಣನವರು. ಬಹುಶಃ ಕಾಲ್ ಕಟ್ಟಾಗಿದೆ, ಮತ್ತೆ ಸಂಪರ್ಕ ಅವ್ರು ಕಾಲ್ ಮಾಡಿದರೆ ನಾವು ಮಾತಾಡೋಣ ಅವ್ರನ್ನ. ನೋಡಿ, ಬಸವಣ್ಣನವರ ಹೆಸರನ್ನ ಇಡುವಂಥ ವಿಚಾರ ನಮ್ಮ ಮೆಟ್ರೋಗೆ ಬಸವ ಮೆಟ್ರೋ ಅಂಥೇಳಿ ಹೆಸರಿಡುವಂಥ ವಿಚಾರ ಈಗ ರಾಜ್ಯದಲ್ಲಿ ಚರ್ಚೆಗೆ ಕಾರಣ ಆಗಿದೆ. ಕೆಲವರು ಇದನ್ನು ಒಪ್ಪಿದ್ರೆ ಒಳ್ಳೇದಾಯಿತು ಅಂತೇಳಿ ಹೇಳಿದರೆ, ಇನ್ನು ಕೆಲವರು ಬೇಡವಾಗಿತ್ತು ಅಂಥೇಳಿ ಹೇಳ್ತಾ ಇದ್ದಾರೆ. ಬೇಡವಾಗಿತ್ತು ಅಂದ ಕೂಡಲೇ ಬಸವಣ್ಣನವರ ಬಗ್ಗೆ ಅವರು ಅವಮರ್ಯಾದೆಯನ್ನು ತೋರುತ್ತಿದ್ದಾರೆ ಅನ್ನುವಂಥ ಅರ್ಥ ಅಲ್ಲ. ಈಗ ನಮ್ಮ ಮೆಟ್ರೋ ಅನ್ನೋದು ಜಗಜ್ಜಾಹೀರಾಗಿದೆ. ಎಲ್ಲ ಕಡೆಗಳಲ್ಲೂ ಕೂಡ ನಮ್ಮ ಮೆಟ್ರೋ ಅಂತ ಹೇಳಿದರೆ ಎಲ್ಲರಿಗೂ ಗೊತ್ತಾಗುತ್ತೆ. ಮೆಟ್ರೋ ಅಂದರೆ ಗೊತ್ತಾಗುತ್ತೆ, ನಮ್ಮ ಮೆಟ್ರೋ ಅಂಥೇಳಿ ಏನು ಬೇಕಾಗಿಲ್ಲ. ಅಂಥದ್ರಲ್ಲಿ ಬಸವ ಮೆಟ್ರೋ ಅನ್ನೋದನ್ನು ಯಾಕೆ ಸೇರಿಸ್ತಾ ಇದ್ದೀರಿ? ಅದರಲ್ಲಿ ನಿಮ್ಗೆ ಏನು ತೊಂದರೆ ಆಗಿದೆ? ನೀವು ಬಸವಣ್ಣನವರಿಗೆ ಅಥವಾ ಅವರ ಸಮುದಾಯಕ್ಕೆ ಏನಾದರೂ ಮಾಡ್ತೀರಿ ಅನ್ನೋದಾದರೆ ಬೇರೆ ಬೇರೆ ಅವಕಾಶಗಳು.